ಚಿತ್ರದುರ್ಗ ಕೋಟೆ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವ ಐತಿಹಾಸಿಕ ಕೋಟೆಯಾಗಿದ್ದು, ಇದು ಭಾರತೀಯ ಕೋಟೆಗಳಲ್ಲಿಯೇ ಅತ್ಯಂತ ಭದ್ರವಾದ ಮತ್ತು ಮೌಲ್ಯಯುತವಾದ ಕೋಟೆಗಳಲ್ಲಿ ಒಂದಾಗಿದೆ. ಕೋಟೆಯ ಇತಿಹಾಸ. ಚಿತ್ರದುರ್ಗ ಕೋಟೆಯು ಮುಖ್ಯವಾಗಿ ವೆನದಯುವಾಜ್ ನಾಯಕ ವಂಶದ ಆಡಳಿತ ಕಾಲದಲ್ಲಿ ವಿಕಸನಗೊಳ್ಳಿತು. ಹದಿನೈದನೆಯ ಶತಮಾನದ ವೇಳೆ ವಿಜಯನಗರ ಸಾಮ್ರಾಜ್ಯದ ಅಂಗವಾಗಿ ಇದನ್ನು ನಿರ್ಮಾಣ ಮಾಡಲಾಯಿತು. ಆದರೆ ಹದಿನೇಳನೇ ಮತ್ತು ಹದಿನೆಂಟನೇ ಶತಮಾನದಲ್ಲಿ ಮಧುಕರಾಯನಂತಹ ನಾಯಕರು ಈ ಕೋಟೆಯನ್ನು ಇನ್ನಷ್ಟು ಬಲಪಡಿಸಿದರು. ಕೊನೆಗೆ ಒಂದು ಸಾವಿರ ಏಳ್ನೂರು ಎಪ್ಪತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನನ ಸೇನಾಪಡೆ ಈ ಕೋಟೆಯನ್ನು ವಶಪಡಿಸಿಕೊಂಡಿತು. ಒಂದು ಸಾವಿರ ಏಳ್ನೂರು ತೊಂಬತ್ತೊಂಬತ್ತರಲ್ಲಿ ಆಂಗ್ಲರ ಆಳ್ವಿಕೆ ಪ್ರಾರಂಭವಾದ ನಂತರ ಈ ಕೋಟೆ ಬ್ರಿಟಿಷರ ನಿಯಂತ್ರಣಕ್ಕೆ ಒಳಗಾಯಿತು. ಕೋಟೆಯ ವೈಶಿಷ್ಟ್ಯಗಳು. ಒಂದು ಏಳು ವಲಯಗಳ ತಟಬಂಧಗಳು. ಕೋಟೆಯು ಏಳು ಮಡುವೆಗಳಲ್ಲಿ ಆವರಿಸಲ್ಪಟ್ಟಿದ್ದು, ಶತ್ರುಗಳ ದಾಳಿಯ ವಿರುದ್ಧ ದೊಡ್ಡ ರಕ್ಷಣಾ ವ್ಯವಸ್ಥೆ ಹೊಂದಿತ್ತು. ಕಲ್ಲಿನ ಬಂಡೆಗಳ ಸಮೂಹ. ಕೋಟೆಯ ಒಳಗೆ ಭಾರೀ ಕಲ್ಲಿನ ಬಂಡೆಗಳು ಮತ್ತು ಗುಹೆಗಳಿವೆ. ಇದು ದೈಹಿಕ ಭದ್ರತೆಯನ್ನು ಹೆಚ್ಚಿಸುತ್ತವೆ. ಅಂಕಲಿ ಮಡಪ್ಪ ಮತ್ತು ಒನಕೆ ಓಬವ್ವ ಕತೆ. ಈ ಕೋಟೆಯ ಮುಖ್ಯ ಐತಿಹಾಸಿಕ ಘಟನೆಯೆಂದರೆ ಒನಕೆ ಓಬವ್ವ ಎಂಬ ಧೀರೆಯ ಶೌರ್ಯ. ಹೈದರಾಲಿಯ ಸೈನಿಕರು ಕೋಟೆಗೆ ಒಳನುಗ್ಗಲು ಸಂಕುಚಿತ ದಾರಿಯನ್ನು ಬಳಸಿದಾಗ ಒನಕೆ ಓಬವ್ವ ಅವರನ್ನು ಒನಕೆಯಿಂದ ಹೊಡೆದು ಕೊಂದ ಕತೆ ಪ್ರಸಿದ್ಧವಾಗಿದೆ. ಶ್ರೀ ಹಿದಿಂಬೇಶ್ವರ ದೇವಾಲಯ. ಕೋಟೆಯ ಒಳಗೆ ಹಿದಿಂಬೇಶ್ವರ ದೇವಾಲಯವಿದೆ. ಇದು ಪಾಂಡವರ ಕಾಲದಿಂದ ಇಲ್ಲಿಯ ತನಕ ಪವಿತ್ರ ಸ್ಥಳವೆಂದು ಪರಿಗಣಿತವಾಗಿದೆ. ಆಕರ್ಷಣೀಯ ತಾಣಗಳು. ಗೋಪುರಗಳು ಮತ್ತು ಗೋಪುರ ದ್ವಾರಗಳು. ಕೋಟೆಯಲ್ಲಿ ಹಲವಾರು ಗೋಪುರಗಳಿದ್ದು ಪ್ರತ್ಯೇಕ ಒಳಗಣ ಕಟ್ಟಡಗಳಿಗೆ ಪ್ರವೇಶವನ್ನು ನೀಡುತ್ತವೆ. ಸೊತೆಬಾವಿ. ಇದು ಕೋಟೆಯ ಒಳಗೆ ಇರುವ ವಿಶಾಲವಾದ ನೀರು ಸಂಗ್ರಹಣೆ ತಾಣ. ಇದು ಕೋಟೆಯಲ್ಲಿನ ಜನರಿಗೆ ನೀರಿನ ಸರಬರಾಜು ನೀಡಲು ಉಪಯುಕ್ತವಾಗಿತ್ತು. ನಿಗಮನೆ. ಚಿತ್ರದುರ್ಗ ಕೋಟೆ ಕೇವಲ ಒಂದು ಭದ್ರಕೋಟೆಯಷ್ಟೇ ಅಲ್ಲ, ಇದು ಕರ್ನಾಟಕದ ಶ್ರೀಮಂತ ಇತಿಹಾಸ, ಸಾಂಸ್ಕೃತಿಕ ಪರಂಪರೆ ಮತ್ತು ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆ. ಪ್ರಸ್ತುತ ಇದು ಪ್ರವಾಸಿಗರು, ಇತಿಹಾಸ ಆಸಕ್ತರು ಮತ್ತು ಅಧ್ಯಯನಶೀಲರಿಗಾಗಿ ಪ್ರಮುಖ ಆಕರ್ಷಣೆಯಾಗಿದೆ.